Mirchi Kannada ದಿನಕ್ಕೊಂದು ಸರ್ಪ್ರೈಸ್, ನಮ್ಮ ವಿಡಿಯೋ ಜೊತೆ ನಿಮ್ಮ ದಿನ ತುಳಿಯುತ್ತೆ ರೈಸ್. ಮೂಡ್ ಫುಲ್ ಅಂಡ್ ಕ್ರಿಯೇಟಿವಿಟಿ ಫ್ಯಾಕ್ಸ. ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ಯಾಕ್ಸ.
ಇಲ್ಲ, Racing ಬಿಡಕ್ಕಾಗಲ್ಲ ಅದು.
ಹಾ,
That is that is not a career, that's life.
Life. ಹಾಂ,
So ಅದು ನಾನು ಮುಂದಕ್ಕೆ ತುಂಬ ವರ್ಷ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಇವಾಗಲೇ ಮಾಡ್ಲಿಕ್ಕೆ ಆಗುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಆ್ಯಕ್ಟಿಂಗ್ ಆದರೂ ಒಂದು ಸ್ವಲ್ಪ ಮಾಡ್ಬೋದು.
ಮಾಡ್ಬೋದಾ?
ಬಟ್ ನೀವು ಆವಾಗಲೇ ಹೇಳಿದಾಗೆ ಆ, ನಾನು ಹೀರೋ ಆಗ್ಲಿಕ್ಕೆ ಬಂದವನಲ್ಲ, ನಾನು ಕಲಾವಿದ ಆಗಬೇಕು.
ಹ್ಮ್ ಹ್ಮ್ ಓಕೆ, ನೈಸ್.
ನೀವು ಹೇಳಿದಾಗೆ ಬೇರೆ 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 ಪಾತ್ರಗಳು, ಈಗ ಒಂದೇ ಒಂದು ಜಾನರ್ ಮಾಡಿ ಆ, ಪ್ರತಿ ಸಿನಿಮಾದಲ್ಲಿ ಅದನ್ನೇ ಪೋರ್ಟ್ರೇ ಮಾಡುವಂಥ ಐಡಿಯಾಲಜಿ ನನಗಿಲ್ಲ.
ಕರೆಕ್ಟ್. ಮಾಡಬೇಡಿ. ಕರೆಕ್ಟ್.
ಆ್ಯಂಡ್ ನನಗೆ ಸದ್ಯಕ್ಕೆ ಸಿಕ್ಕಿರುವಂಥ ಟೀಮು ಸೂಪರ್ ಇದೆ.
ಹಾಂ ಹಾಂ,
ಅರವಿಂದ್ ಸರ್ ಅವ್ರು ಹೇಗೆ ಅಂತ ಹೇಳಿದ್ರು, ಒಂದು ಕಲ್ಲು ಹತ್ರನೂ ಆ್ಯಕ್ಟಿಂಗ್ ಮಾಡಿಸ್ಬಿಡ್ತಾರೆ. <laughs> So I'm I'm definitely looking forward to doing multiple ಬೇರೆ ಬೇರೆ ಶೇಡ್ಸ್ ಮಾಡಬೇಕು ಅಂತ. ಈ ಒಂದು ಸಿನಿಮಾದಲ್ಲೇ ಸುಮಾರು ಶೇಡ್ಸ್ ಇದೆ.
ಶೇಡ್ಸ್ ಇದೆ. ಹಾಂ, ಇನ್ನೇನು ಒಂದರಲ್ಲಿ ನಮಗೆ ಫುಲ್ ಬಂಪರ್
ಹಾ ಹಾ ಒಂದು ಸಿನಿಮಾದಲ್ಲೇ ಸುಮಾರು ಶೇಡ್ಸ್ ಇದೆ.
ಎಕ್ಸಾಕ್ಟ್ಲಿ.
Very nice,
so ಬೇರೆ ಬೇರೆ ಪಾತ್ರಗಳು ಮಾಡ್ ಮಾಡ್ಲಿಕ್ಕೆ ಆಗ್ಬಹುದು ಅಂತ ಒಂದು ನಂಬಿಕೆ ಇದೆ.
ವಂಡರ್ಫುಲ್.
ಎಸ್, ಏನಂದ್ರೆ ನಮ್ಮಿಬ್ರಿಗೇನೆ ಕ್ಯಾರೆಕ್ಟರ್ ಬಂದ್ರೆ ಅಂತ ಕೇಳಿದಾಗ ಅದು ಒಂದು ಅಗೇನ್ ಥಿನ್ ಲೈನ್.
ಹ್ಮ್
ಯಾಕಂದ್ರೆ ನಾವೇ ಮಾಡ್ತಾ ಇದ್ರೆ ಅದನ್ನು ಬೋರ್ ಅಂತಾನೂ ಆಗ್ಬಾರ್ದು, ಅದೊಂದು ಆ ಮೊನೋಟನಸ್ ಫೀಲ್ ಬರಬಾರ್ದು.
ಹೌದು
ಅದನ್ನ ಬ್ಯಾಲೆನ್ಸ್ ಮಾಡ್ಕೋತಾ, ಅಂದ್ರೆ ಬೇರೆ ಸಿನಿಮಾನು ಮಾಡ್ತಾ, ಆಮ್, ಎಲ್ಲಿ ಚೆನ್ನಾಗಿರೋ ಸ್ಕ್ರಿಪ್ಟ್ ಸಿಕ್ಕಾಗ ಒಟ್ಟಿಗೆ ಮಾಡೋ ಅವಕಾಶ ಸಿಕ್ಕಾಗ ಅದನ್ನು ಬಿಡದೆ, because ಅದು ತುಂಬಾ ಇಂಪಾರ್ಟೆಂಟ್. ತುಂಬಾ ಕಡಿಮೆ ಜನಕ್ಕೆ ಈ ಥರ ಕಪಲ್ಸ್ಗೆ ಒಂದು ಆಕ್ಟ್ ಮಾಡಕ್ ಸಿಗೋದು.
ಹ್ಮ್ ಕರೆಕ್ಟ್ ಕರೆಕ್ಟ್. ಆಕ್ಟ್ ಮಾಡೋದು. ಹೌದು
ಆ್ಯಂಡ್ ನಾವಿಲ್ಲ ಅಂದ್ರೂ ಆ ಸಿನಿಮಾ ಇರುತ್ತೆ.
ಹೌದು
ಹೌದು ಹೌದು ಹೌದು, ಕರೆಕ್ಟ್.
ಸೊ ಅದಕ್ಕೆ ತುಂಬಾ ಇಂಪಾರ್ಟೆಂಟ್ ಅದು.
ಡಾಕ್ಯುಮೆಂಟೆಡ್ ಅಲ್ವಾ ಅದು?
ಹೌದು.
ಹೌದು ಹೌದು.
It's a very nice thing.
so ಆ ಥರ ಒಂದು ಆಪರ್ಚುನಿಟಿ ಸಿಕ್ತಾಗ ಡೆಫಿನೆಟ್ಲಿ ಬಿಡಲ್ಲ, but at the same time ಅದನ್ನ ಬ್ಯಾಲೆನ್ಸ್ ಮಾಡಿ ಮೊನೋಟನಸ್ ಆಗದೆ ಇರೋ ಥರನೂ ನೋಡ್ಕೊಳ್ಳೋಂಥ ಜವಾಬ್ದಾರಿ.
ನೋಡ್ಕೊಳ್ಳ.
ಆ್ಯಂಡ್ ಇವ್ರಿಗೆ ಇವ್ರು ಹೀರೋ ಆಗಕ್ಕೆ ಬಂದಿರೋ ಬಂದಿಲ್ಲ ಅಂತ ಹೇಳಿದ್ರಲ್ಲ, ಅವ್ರು ಆಲ್ರೆಡಿ ರಿಯಲ್ ಲೈಫ್ ಹೀರೋ, ಅವ್ರು ಆಗೋದು ಯಾಕೆ ಅಲ್ವಾ?
ಯಾಕೆ?
ಅಲ್ವಾ?
ಕರೆಕ್ಟ್ ಕರೆಕ್ಟ್.
ಯಾ.
ನೋಡಿ, ಸಪೋರ್ಟ್ ಮಾಡ್ತಾ ಇದ್ದಾರೆ.
<laughs>
<laughs>
Yo, this is Mirchi Kannada signing out strong, bringing you the best all day long. From movies to music and all the latest news. Stay tuned, hit subscribe, you got nothing to lose.